ನಮಸ್ತೆ. ಮೊದಲಿಗೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ನಮಸ್ತಾ. ಎಲ್ಲರಿಗೂ ಒಂದೇ ಸಂದೇಶದಲ್ಲಿ ಹೇಳಬೇಕಿತ್ತು, ಹಿಂದುಸ್ತಾನದಲ್ಲಿ ಹಿಂದೂನೇ ಸಾರ್ವಭೌಮ. ಜಗತ್ತಿನ ಯಾವುದೇ ಮೂಲೆಯಿಂದ ಯಾವುದೇ ವಿಷಜಂತ ಬಂದರೂ ಅವರಿಗೆ ಇದೇ ಉತ್ತರ. ಯಾಕೆ ಗೊತ್ತಾ? ಸನಾತನ ಸಂಸ್ಕೃತಿಯ ವಾರಸುದಾರರು ನಾವು. ಜಗತ್ತು ಕಣ್ಣು ಬಿಡುವ ಮುಂಚೆ ಭಾರತದಲ್ಲಿ ನಾಗರಿಕತೆಯ ತುತ್ತು ತುದಿಯಲ್ಲಿತ್ತು. ಬೇರೆ ರಾಷ್ಟ್ರಗಳಲ್ಲಿ ನಮಗೆ ಅದು ಗೊತ್ತು ಇದು ಗೊತ್ತು ಅನ್ನೋ ಹೊತ್ತಲ್ಲಿ ಭಾರತದಲ್ಲಿ ಅವೆಲ್ಲ ಆಗಿ ಹೋಗಿದ್ದು. ಇನ್ನು ಸುಲಭ ಸೂತ್ರದಲ್ಲಿ ನಮ್ಮ ಗಣಿತ ತಜ್ಞರು ಹೇಳಿರೋ ವಿಚಾರ ನೂರಾರು ವರ್ಷಗಳ ನಂತರ ಆ ಪೈಥಾಗೊರಸನ ತಲೆಗೆ ಬಂತು. ಇನ್ನು ಗ್ರಹಗಳ ಚಲನವಲನದ ಬಗ್ಗೆ ನಮ್ಮ ಪೂರ್ವಜರು ಕೊಟ್ಟಷ್ಟು ನಿಖರ ಮಾಹಿತಿ ಕೊಡಲು ಬೇರೆ ದೇಶಗಳಲ್ಲಿ ಅದೆಷ್ಟೋ ವಿಜ್ಞಾನಿಗಳ ತಲೆಮಾರುಗಳೇ ಕಳೆದವು. ಇನ್ನು ಶಸ್ತ್ರಚಿಕಿತ್ಸೆ ಬಂದರೆ ಇತರ ರಾಷ್ಟ್ರಗಳಲ್ಲಿ ಶಸ್ತ್ರಚಿಕಿತ್ಸೆ ಪ್ರಾರಂಭವಾಗುವ ಹೊತ್ತಿಗೆ ಭಾರತದಲ್ಲಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಒಟ್ಟಿನಲ್ಲಿ ಭಾರತ ವಿಶ್ವಗುರುವಿನ ಸ್ಥಾನದಲ್ಲಿತ್ತು. ಈ ಸನಾತನ ಸಂಸ್ಕೃತಿ, ನಮ್ಮ ಈ ಪ್ರಾವೀಣ್ಯತೆ, ಇಲ್ಲಿನ ಸಂಪತ್ತನ್ನು ಕಂಡು ದಾಳಿ ಇಟ್ಟಿದ್ದು ಈ ಪರದೇಶಿಗಳು. ಮೊದಲು ಶಕರು ಬಂದರು, ಹೂಣರು, ಮೊಘಲರು, ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ನಮ್ಮನ್ನು ಸ್ವಾತಂತ್ರ್ಯದ ನಂತರ ಕೂಡ ಆಳಿದರು. ಇಷ್ಟೆಲ್ಲ ದಾಳಿಗೊಳಗಾದರೂ ಇನ್ನೂ ಈ ಹಿಂದೂ ಧರ್ಮ ಉಳಿದಿದ್ದಾದ್ರೂ ಹೇಗೆ? ಕ್ರೈಸ್ತ ಮತ್ತು ಈ ಇಸ್ಲಾಂ ಧರ್ಮಗಳು ಮತಗಳು ಯಾವ ರಾಷ್ಟ್ರಕ್ಕೆ ಕಾಲಿಟ್ಟರು ಅವೆಲ್ಲ ಕ್ರೈಸ್ತ ಮತ್ತು ಇಸ್ಲಾಂ ರಾಷ್ಟ್ರಗಳಾದವು. ಆದರೆ ಭಾರತವನ್ನು ಕ್ರೈಸ್ತ ರಾಷ್ಟ್ರವನ್ನಾಗಿ ಮಾಡಲು ಪೋರ್ಚುಗೀಸರ ಮುಖವಾಡ ಹಾಕೊಂಡ್ಬಂದ್ರು, ಬ್ರಿಟಿಷರ ಮುಖವಾಡ ಹಾಕೊಂಡ್ಬಂದ್ರು, ಅವರಿಂದ ಸಾಧ್ಯವಾಗಲಿಲ್ಲ. ಇನ್ನು ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡಲು ತುರ್ಕರ ಮುಖವಾಡ ಹಾಕೊಂಡ್ಬಂದ್ರು, ಸುಲ್ತಾನರ ಮುಖವಾಡ ಹಾಕೊಂಡ್ಬಂದ್ರು, ಮೊಘಲರ ಮುಖವಾಡ ಹಾಕೊಂಡ್ಬಂದ್ರು, ನಿಜಾಮರ ಮುಖವಾಡ ಹಾಕೊಂಡ್ಬಂದ್ರು, ಅವರಿಂದನೂ ಸಾಧ್ಯವಾಗಲಿಲ್ಲ. ಯಾಕೆಂದ್ರೆ ಭಾರತದಲ್ಲಿ ಸಾಧು ಸಂತರ, ಋಷಿ ಮುನಿಗಳ, ಗುರು ಗೋವಿಂದ ಸಿಂಗರ, ಶಿವಾಜಿ ಮಹಾರಾಜ್, ಮಹಾರಾಣಾ ಪ್ರತಾಪ್, ಸಂಗೊಳ್ಳಿ ರಾಯಣ್ಣ, ವೀರ್ ಸಾವರ್ಕರ್ ಅಂತಹ ಕ್ಷಾತ್ರ ತೇಜವನ್ನು ಹರಿದು ಹಂಚಿದೆ. ಈ ಇಸ್ಲಾಂ ಮತ್ತು ಕ್ರೈಸ್ತರ ಮತಗಳ ದಾಳಿಗೆ ನಮ್ಮ ಕೇಸರಿಗಳು ಸರಿಯಾದ ಪೆಟ್ಟು ಕೊಟ್ಟಿದ್ದರಿಂದ ಇವತ್ತಿನವರೆಗೂ ಹಿಂದೂ ಧರ್ಮ ತಲೆ ಎತ್ತಿ ನಿಂತಿದೆ. ಆದರೆ ಬೇರೆ ಯಾವುದೇ ಧರ್ಮ ಭಾರತದ ಮೂಲ ಅಲ್ಲ, ಭಾರತ ಮೂಲ ಅಲ್ಲ. ಭಾರತದಲ್ಲಿ ಒಂದು ಧರ್ಮ ಇತ್ತು, ಒಂದು ಸಂಸ್ಕೃತಿ ಇತ್ತು, ಇಲ್ಲೊಂದು ವೇದ ಇತ್ತು, ಉಪನಿಷತ್ ಇತ್ತು, ಇಲ್ಲೊಂದು ಜೀವನ ಶೈಲಿ ಇತ್ತು, ಮಹಾಭಾರತ ಇತ್ತು, ರಾಮಾಯಣ ಇತ್ತು.
ಹೀಗೆ ಹೇಳ್ತಾ ಹೋದರೆ ಯುಗ ಯುಗಗಳೇ ಆಗ್ತವೆ. ಒಟ್ಟಿನಲ್ಲಿ ಈ ಹಿಂದುಸ್ತಾನದಲ್ಲಿ ಹಿಂದೂನೇ ಸಾರ್ವಭೌಮ. ಹಾಗಂತ ಇಲ್ಲಿ ಅನ್ಯ ಧರ್ಮಗಳನ್ನು ನಾವು ಇಲ್ಲಿಂದ ಹೋಗಿ ಅಂತ ಹೇಳಲ್ಲ, ಹೇಳೋದು ಇಲ್ಲ. ಯಾಕೆಂದ್ರೆ ಈ ನನ್ನ ಭಾರತ ಬೇರೆ ದೇಶಗಳಿಂದ ಓಡಿ ಬಂದವರಿಗೆ, ಬೇರೆ ದೇಶಗಳಲ್ಲಿ ದಾಳಿಯಿಂದ ತಪ್ಪಿಸಿಕೊಂಡು ಭಾರತಕ್ಕೆ ಓಡಿ ಬಂದವರಿಗೆ ನೀನು ಯಾವ ಧರ್ಮದವನಂತ ಕೇಳದೆ ಜಾಗ ಕೊಟ್ಟಿದೆ, ಮುಂದೂ ಕೊಡುತ್ತೆ. ಈ ಸೆಕ್ಯುಲರಿಸಮ್ನ ನಿಶೆಯಲ್ಲಿರೋರಿಗೆ ಭಾರತ ಹಿಂದೂ ರಾಷ್ಟ್ರ ಅಂದ್ರೆ ಅರಗಿಸ್ಕೊಳ್ಳೋದಕ್ಕಾಗಲ್ಲ. ಆದರೆ ಈ ಸತ್ಯವನ್ನು ಯಾರಿಂದ ಕೊಲೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಹಿಂದೂ ಧರ್ಮದಷ್ಟು ಸೆಕ್ಯುಲರಿಸಂ ಮತ್ತು ಸಹಿಷ್ಣುತೆ ಮತ್ತೊಂದು ಧರ್ಮ ಇಲ್ಲ. ನನ್ನ ಧರ್ಮ ಹೇಳಲ್ಲ, ಒಂದೇ ದೇವರನ್ನ, ನಾನು ದೇವರನ್ನ ನಂಬ್ತೀನಿ, ಎಲ್ಲರೂ ಅದೇ ದೇವರನ್ನ ನಂಬಬೇಕು, ಇಲ್ಲ ಅಂದ್ರೆ ಕೊಲ್ಲು ಅಂತ ಯಾವತ್ತೂ ನನ್ನ ಧರ್ಮ ಹೇಳಲ್ಲ. ನಾವು ಆಚರಿಸುವ ಹಬ್ಬಗಳು ಬೇರೆ ಇರ್ಬೋದು, ಮಾತಾಡುವ ಬೇರೆ ಭಾಷೆ ಬೇರೆ ಇರ್ಬೋದು, ಹುಟ್ಟಿರುವಂಥ ಪ್ರದೇಶಗಳು ಬೇರೆ ಬೇರೆ ಇರ್ಬೋದು. ಆದರೆ ಜಗತ್ತು ನಮ್ಮನ್ನು ಗುರುತಿಸುವುದು ಈ ಭಾರತದ ಹೆಜ್ಜೆಯ ಗುರುತು ಹಿಂದುತ್ವದ ಆಧಾರದ ಮೇಲೆ. ಈ ಹಿಂದೂ ಧರ್ಮ ಅಥವಾ ಸನಾತನ ಧರ್ಮ ಯಾವುದೇ ಒಬ್ಬ ಪುರುಷ ಅಥವಾ ಬುಕ್ಕದಿಂದ ಹುಟ್ಟಿದ್ದಲ್ಲ. ಇದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಸಹಸ್ರಾರು ಸಾವಿರ ವರ್ಷಗಳಿಂದ ನಡ್ಕೊಂಡು ಬಂದಂತಹ ಒಂದು ಜೀವನ ಪದ್ಧತಿಯೇ ಈ ಸನಾತನ ಧರ್ಮ, ಈ ಭಾರತ ಸನಾತನ ಭೂಮಿ. ಮೊದಲಿಗೆ ಹೇಳಿದ ಹಾಗೆ ಔರಂಗಜೇಬನಿಂದ ಹಿಡಿದು ಉದಯನಿಧಿ ಸ್ಟಾಲಿನ್ ಅವರಿಗೆ ಎಷ್ಟೋ ದಾಳಿಕೋರರು ಬಂದು ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋದ್ರು. ಇಂತಹ ಧರ್ಮವನ್ನು ನಾನು ನಾಶ ಮಾಡ್ತೀನಿ ಅಥವಾ ಇಂಥ ಧರ್ಮವನ್ನು, ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಅಂತ ಕೇಳುವವರು ಈ ಬುದ್ಧಿಜೀವಿಗಳೇನದಾರಲ್ಲ, 4 ರೂಪಾಯಿಗೋಸ್ಕರ ಕನ್ವರ್ಟ್ ಆದಂತಹ ಈ ಬುದ್ಧಿಜೀವಿಗಳು ಈ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಹಿಂದೂ ಧರ್ಮವನ್ನು ನಾಶ ಮಾಡ್ತೀನಿ ಅಂತ ಹೇಳ್ತಾರೆ ಅಂದ್ರೆ ಅದು ಅವರ ಮೂರ್ಖತನದ ಪರಮಾವಧಿ. ಯಾಕೆಂದ್ರೆ ಔರಂಗಜೇಬನಿಂದ ಹಿಡಿದು ಉದಯನಿಧಿ ಸ್ಟಾಲಿನ್ ಅವರಿಗೆ ಎಷ್ಟೋ ಜನ ಬಂದರು ಇದೇ ತರ ಹೇಳ್ಕೊಂಡು, ಆದರೆ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋದ್ರು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.